ಸಕಲೇಶಪುರ ತಾಲೂಕಿನ ಹಾನುಬಾಳು ಹೋಬಳಿಯ ಕ್ಯಾಮನಹಳ್ಳಿ ಪಂಚಾಯಿತಿಯ ಹುಲ್ಲೆಮನೆ, ದೀಣಕೆರೆ ಮತ್ತು ಮದನಪುರ ಜಂಕ್ಷನ್ ಪ್ರದೇಶದಲ್ಲಿ ಮದನ್ಪುರ ಗ್ರಾಮಕ್ಕೆ ಹೋಗುವ ವಿದ್ಯುತ್ ಪವರ್ ಲೈನ್ ಅಪಾಯಕಾರಿ ಮಟ್ಟದಲ್ಲಿ ಹಾದು ಹೋಗಿದ್ದು, ಸ್ಥಳೀಯ ಕೃಷಿ ಕಾರ್ಮಿಕರ ಮನೆಗಳ ಮುಂಭಾಗದಲ್ಲಿ ಭೀತಿಯ ವಾತಾವರಣ ಸೃಷ್ಟಿಸಿದೆ. ಈ ಒಂದು ಲೈನ್ ಮರಗಳು ಮತ್ತು ಕಾಫಿ ಗಿಡಗಳ ಮಧ್ಯೆ ತಾಗುತ್ತಿರುವುದರಿಂದ ಯಾವುದೇ ಕ್ಷಣದಲ್ಲಿ ವಿದ್ಯುತ್ ಪ್ರಸರಣದಿಂದ ಅಪಘಾತ ಸಂಭವಿಸಿ ಸಾವು ನೋವುಗಳು ಉಂಟಾಗುವ ಸಾಧ್ಯತೆ ಇದ್ದು, ಕುಟುಂಬಗಳು ಆತಂಕದಲ್ಲಿ ದಿನ ಕಳೆಯುತ್ತಿವೆ. ಸ್ಥಳೀಯ ಕೃಷಿ ಕಾರ್ಮಿಕರು ತಮ್ಮ ಮನೆಗಳ ಸುತ್ತಲಿನ ಅಲ್ಪ ಜಾಗದಲ್ಲಿ ಮರಗಳು ಮತ್ತು ಕಾಫಿ ಗಿಡಗಳನ್ನು ಬೆಳೆಸಿಕೊಂಡಿದ್ದಾರೆ. ಆದರೆ ಈ ಪವರ್ ಲೈನ್ ಅದರ ಮಧ್ಯದಲ್ಲೇ ಹಾದು ಹೋಗಿ ಹಲವು ಮರಗಳಿಗೆ ಸ್ಪರ್ಶಿಸುತ್ತಿದ್ದು, ಮಳೆಗಾಲ ಅಥವಾ ಗಾಳಿ ಸಂದರ್ಭದಲ್ಲಿ ವಿದ್ಯುತ್ ಲೀಕ್ ಆಗಿ ಅಪಾಯಕ್ಕೆ ಕಾರಣವಾಗಬಹುದು ಎಂಬ ಭಯ ಸ್ಥಳೀಯರನ್ನು ಕಾಡುತ್ತಿದೆ. ದಿನನಿತ್ಯ ಓಡಾಡುವ ಮಕ್ಕಳು ಮತ್ತು ಕುಟುಂಬ ಸದಸ್ಯರಿಗೆ ಇದು ಸಾವನ್ನು ಕೈಯಲ್ಲಿ ಹಿಡಿದುಕೊಂಡು ತಿರುಗಾಡುವಂತಹ ಪರಿಸ್ಥಿತಿ ನಿರ್ಮಿಸಿದೆ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ.
ನಾನು ಈ ದಿನ ಕ್ಯಾಮನಹಳ್ಳಿ ಗ್ರಾಮ ಪಂಚಾಯಿತಿಯ ಹುಲ್ಲೆಮನೆ ಎಂಬ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಬಹುತೇಕರು ಕೃಷಿ ಕಾರ್ಮಿಕರೇ ವಾಸ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದಾರೆ, ಇದು ಟ್ರಾನ್ಸ್ಫಾರ್ಮರು, ದೀಣೆಕೆರೆ ಸರ್ಕಲ್ಲು.
ದೀನಕೆರೆ ಸರ್ಕಲ್.
ಇಲ್ಲಿ ಏನೋ ಕೃಷಿ ಕಾರ್ಮಿಕರು ಏನೋ ಸ್ವಲ್ಪ ಮನೆ ಕಟ್ಕೊಂಡು ಮನೆ ಮುಂದೆ ಒಂದು 4 ಕಾಫಿ ಗಿಡ ಹಾಕೊಂಡು ಮರ ಗಿಡ ಗಿಳ್ಕೊಂಡು ಬೆಳ್ಕೊಂಡಿದ್ದಾರೆ. ಆ ಮನೆ ಮುಂದೆನೇ ಅಪಾಯಕಾರಿ ಮಟ್ಟದಲ್ಲಿ ಈ ಪವರ್ ಲೈನ್ ಹೋಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಅಲ್ಲೇ ಮನೆ ಇದೆ, ಪವರ್ ಲೈನು ಇಲ್ಲೇ ಹೋಗಿದೆ. ಇಲ್ಲಿ ರಸ್ತೆ ಬದಿನಲ್ಲಿ ಜಾಗ ಇದೆ, ವಿಶಾಲವಾಗಿದೆ. ರಸ್ತೆ ಬದಿನಲ್ಲಿ ಇದನ್ನು ಶಿಫ್ಟ್ ಮಾಡ್ಬೋದು. ಇವರು ಹಲವಾರು ಅರ್ಜಿಗಳನ್ನ ಕೊಟ್ಟಿದ್ದರು, ಇದನ್ನು ಶಿಫ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿಲ್ಲ.
ಪೃಥ್ವಿಯವರು ಮಾತನಾಡಿ, ಈ ಸಂಬಂಧ ಯಾವುದೇ ಅವಘಡ ಸಂಭವಿಸಿ ಸಾವು ನೋವುಗಳು ಉಂಟಾದರೂ ಇದಕ್ಕೆ ಚೆಸ್ಕಾಂ ಇಲಾಖೆ ಮತ್ತು ಚುನಾಯಿತ ಪ್ರತಿನಿಧಿಗಳು ನೇರವಾಗಿ ಹೊಣೆಗಾರರಾಗುತ್ತಾರೆ. ಕಾರ್ಮಿಕರ ಜೀವಗಳು ಅಪಾಯದಲ್ಲಿದ್ದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ ಅಸಮಾಧಾನಕ್ಕೆ ಕಾರಣವಾಗಿದೆ ಎಂದರು.
ನಾನು ಒಂದು 15 ವರ್ಷದಿಂದ ಅರ್ಜಿ ಕೊಟ್ಟಿದ್ದು, ಕುಮಾರಸ್ವಾಮಿ MLA ಇರ್ಬೇಕಾದ್ರೆ, ಮತ್ತು ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಇದ್ದಲ್ಲ, ಅವ್ರ ಹೆಸರು
ಸುಪ್ರದೀಪ್,
ಅವ್ರ ಹತ್ರನೂ ಹೇಳಿದ್ವಿ. ಆದರೂ ಅವ್ರು ಯಾರು ಏನು ಕ್ರಮ ಮಾಡಿ ಇವಾಗಲೂ ನಮ್ಮ ಶಾಸಕರಿಗೆ ಹೇಳಿದ್ವಿ, ಮತ್ತು ನಮ್ಮ ಮೆಂಬರ್ ಅಧ್ಯಕ್ಷರಿಗೂ ಹೇಳಿದ್ವಿ. ಮಾಡಿಸ್ಕೊಡ್ತೀವಿ ಅಂದರೆ ಇನ್ನೂ ಮಾಡಿಲ್ಲ. ಇದನ್ನೊಂದು ಒಂದು 10 ಮನೆಗೆ ಭಾರಿ ತೊಂದರೆ ಆಗಿದೆ. ಅದನ್ನು ಮನೆ ಪಕ್ಕದಿಂದ ತೆಗೆದು ರಸ್ತೆಗೆ ಹಾಕ್ಕೊಟ್ರೆ ಒಳ್ಳೇದಂತ ನಾವು ತಿಳ್ಕೊಳ್ತೀವಿ.
ನೋಡಿ, ಇಲ್ಲಿ ಹಿಂದೆ ಅದು ಯಾವುದೋ ಒಂದು ಸಂದರ್ಭದಲ್ಲಿ ಮಾಡಿದ್ದಾರೆ, ಆ ಮನೆಗಳ ಮುಂದೆನೇ ಹೋಗಿದೆ
ಹಲೋ,
ಆ ಪವರ್ ಲೈನು. ಇಲ್ಲಿ ನೋಡಿ, ಮನೆ ಸೂರಿಂದ ಒಂದು 8ರಿಂದ 10 ಅಡಿ ದೂರದಲ್ಲಿ ಈ ಪವರ್ ಲೈನ್ ಹೋಗಿದೆ. ಪಾಪ ಇವರು ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹಲೋ,
ನೋಡಿ ಇಲ್ಲಿ
ಹಾಂ.
ಹೋಯ್ತು ನಮ್ಮ
ನೋಡಿ, ಇಲ್ಲಿ ಮದನಾಪುರ ಹೋಗುವ ರಸ್ತೆ ಇದು ವಿಶಾಲವಾಗಿದೆ. ಈ ರಸ್ತೆಯ ಪಕ್ಕದಲ್ಲಿ ಹಾಕ್ಲಿಕ್ಕೆ ಅವಕಾಶ ಇದೆ. ನೋಡಿ, ಇಲ್ಲಿ ಒಂದು ಮನೆ ಮುಂಭಾಗದಲ್ಲೇ ಹೆಚ್ಚು ಕಮ್ಮಿ ಬಹುತೇಕ ಮನೆ ಮೇಲೆ ಅಂತಾನೆ ಹೇಳ್ಬೋದು, ಅಷ್ಟು ಹತ್ತಿರದಲ್ಲಿ ಒಂದು ಲೈನ್ ಹೋಗಿದೆ. ಇದೇ ಮನೆಯ ಹಿಂಭಾಗದಲ್ಲಿ ಮತ್ತೊಂದು ಲೈನ್ ಹೋಗಿದೆ.